ಹುಡುಗರ ಪಡೆ. So GHS Edamangala. This is the power. Edamangala, power of the Kabaddi, very powerful defense. So once again, Bhavish.
One each.
ಬಹಳಷ್ಟು ಆಕ್ರಮಣಕಾರಿ ದಾಳಿಗಾರ ಇದ್ರೆ ಬಹಳಷ್ಟು ಪರಿಣಾಮಕಾರಿಯಾದ ಡಿಫೆನ್ಸ್ ವಿಭಾಗ ಇಚ್ಲಂಪಾಡಿ ಕಡೆಯಿಂದ. ಇಚ್ಲಂಪಾಡಿ ಕಡೆಯಿಂದ ಬಹಳಷ್ಟು ಆಕ್ರಮಣಕಾರಿ ಆಟದ ಪ್ರಯತ್ನ. ಎಸ್, ಉತ್ತಮವಾದ ಪ್ರಯತ್ನ, ಯಶಸ್ವಿಯಾದ ದಾಳಿ, ಆತುರದ ನಿರ್ಧಾರ, ಆತುರದ ಡಿಫೆನ್ಸ್. ಸಾಯಿರಾಜ್ ಭವಿಷ್ ಒನ್ಸ್ ಅಗೇನ್ ಬಹಳಷ್ಟು ಅಂಕ ತರಬಲ್ಲದ. Beautiful, beautiful toe touch. ಕಬಡ್ಡಿಯ ಬಹಳಷ್ಟು ಅದ್ಭುತವಾದ ತಂತ್ರಗಾರಿಕೆ ಅದು ಟೋ ಟಚ್. ಯಶಸ್ವಿಯಾದ ಟೋ ಟಚ್ ಮುಖೇನವಾಗಿ ಭವಿಷ್ಯದ ದಾಳಿ ಮತ್ತೆ ಯಶಸ್ವಿ. ಎಡಮಂಗಳದ ಡಿಫೆನ್ಸ್ ವಿಭಾಗ ಬಹಳಷ್ಟು ಪರಿಣಾಮಕಾರಿಯಾಗಿದೆ. ಏಜ್ಲಂಪಾಡಿಯ ದಾಳಿಗಾರ ಜೆರ್ಸಿ ನಂಬರ್ 04.
2 each.
ಒಂದು ನೆನಪಿರಲಿ.